Hi friends, welcome to the channel Nishkala's parapancha. ಎಲ್ಲರೂ ಹೇಗಿದ್ದೀರಾ? ತುಂಬಾನೇ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡಿದ್ದೀನಿ. ನಾನು ಕೂಡ ತುಂಬಾನೇ ಚೆನ್ನಾಗಿದ್ದೀನಿ. ಫ್ರೆಂಡ್ಸ್, ನಾವಿವತ್ತು ಹೊರಗಡೆ ಬಂದಿದ್ವಿ, ಸ್ವಲ್ಪ ಕೆಲಸ ಇತ್ತು ಅಂತ. ಆ, ನನ್ನ ತಮ್ಮ ಒಂದ್ ಸ್ವಲ್ಪ ಕೆಲಸ ಹೇಳಿದ್ದ, ಅದನ್ನ ಮುಗಿಸ್ಕೊಂಡು ಹೋಗೋಣ ಅಂತ ಬಂದಿದ್ವಿ. ಅಷ್ಟರಲ್ಲಿ ಏನಾಯ್ತು ಅಂತ ಅಂದ್ರೆ, ಮಾರ್ಕೆಟಿಗೆ ನಾವ್ ಎಂಟ್ರಿ ಕೊಟ್ವಿ. ಅಷ್ಟರಲ್ಲಿ ದಸರಾ ಆನೆಗಳೆಲ್ಲ ಆ, ಸಂಜೆಯ ವಾಕಿಂಗಿಗೆ ಹೊರಗಡೆ ಬರ್ತಾ ಇದ್ವಿ. ನಾವ್ ಹ್ಮ್ ಬರ್ತಾ ಇತ್ತು. ನಾವ್ ಯಾವಾಗ್ಲೂನು ನೋಡಕ್ಕೆ ಅಂತ ಹೋದಾಗೆಲ್ಲ ಇಲ್ಲ ಅರ್ಧ ದಾರಿಗೆ ಸಿಗ್ತಾ ಇತ್ತು ಮಧ್ಯದಲ್ಲಿ, ಹ್ಮ್, ಇಲ್ಲಾಂದ್ರೆ ಅವತ್ ಕ್ಯಾನ್ಸಲ್ ಆಗಿರ್ತಿತ್ತು. ಇವತ್ತೇ ಫಸ್ಟ್ ಟೈಮು ನಮ್ಗೆ ಎಂಟ್ರೆನ್ಸ್ ಅಲ್ಲೇ ಸಿಕ್ಕಿರೋದು ದಸರಾ ಆನೆಗಳೆಲ್ಲ. ತುಂಬಾನೇ ಖುಷಿ ಆಯ್ತು. ಬಬ್ಲು ಕೂಡ ಜೊತೆಲಿ ಇದ್ದಿದ್ರಿಂದ ಅವನಿಗಂತೂ ಇದನ್ನೆಲ್ಲ ನೋಡೋದು ಅಂದ್ರೆ ಸಖತ್ ಇಷ್ಟ. ಡೈಲಿ ಅವ್ನು ಹೇಳದೆ ಆನೆ ನೋಡಕ್ ಕರ್ಕೊಂಡ್ ಹೋಗು ಪಪ್ಪ, ಆನೆ ನೋಡಕ್ ಕರ್ಕೊಂಡ್ ಹೋಗು ಪಪ್ಪ ಅಂತ ಹೇಳ್ತಾ ಇರ್ತಾನೆ. ಆದ್ರೆ ಡೈಲಿ ಕರ್ಕೊಂಡ್ ಹೋಗಕ್ಕಾಗಿಲ್ಲ ಅಂದ್ರೂ ನಾವ್ ಫ್ರೀ ಮಾಡ್ಕೊಂಡು ನಾವ್ ಫ್ರೀ ಆಗಿ ಮಾರ್ಕೆಟ್ ಕಡೆ ಬಂದಾಗೆಲ್ಲ ಕರ್ಕೊಂಡೋಗ್ ತೋರ್ಸ್ಕೊಂಬರಕಂತೂ ಟ್ರೈ ಮಾಡ್ತೀವಿ. ಇವಾಗಂತೂ ಇನ್ನೊಂದು ಹ್ಮ್ ತಂಡ ಕೂಡ ಬಂದಿದೆ. ಇನ್ನೊಂದ್ ಸೆಟ್ ಆನೆ ಸೆಕೆಂಡ್ ಟೈಮ್ ಸೆಕೆಂಡ್ ಬರ್ತಿತ್ತಲ್ಲ, ಆ ಕು- ಅದು ಆನೆಗಳೆಲ್ಲ ಬಂದಿದೆ. ಎಲ್ಲ ವಾಕಿಂಗ್ ಎಲ್ಲ ಸ್ಟಾರ್ಟ್ ಮಾಡಿದೆ. ಹ್ಮ್ ಎರಡನೇ ಟೈಮ್ ಬಂದಿರೋ ಆನೆಗಳೆಲ್ಲ ನೋಡಕ್ಕೆ ನಾವಿನ್ನ ಹೋಗಿಲ್ಲ, ಹೋಗ್ಬೇಕು. ಇದು ಮೊದಲನೇ ಸರಿ ಬಂದಿತ್ತಲ್ವಾ ಅಭಿಮನ್ಯು ಟೀಮ್, ಆ ಆನೆಗಳ ವಿಡಿಯೋನ ನಾನು ನಿಮ್ ಜೊತೆ ಶೇರ್ ಮಾಡ್ಕೊಂತಾ ಇದ್ದೀನಿ ಇವಾಗ. ನಾವು ಝೂ ಅಲ್ಲಿ ನೋಡೋದ್ ಬೇರೆ, ಮತ್ತೆ ಹೊರಗಡೆ ನೋಡಕ್ ಕ್ಯಾಂಪ್ಗಳಿಗೆಲ್ಲ ಹೋಗ್ತೀವಲ್ಲ ಅದು ನೋಡೋದ್ ಬೇರೆ. ನಮ್ಮ ಮೈಸೂರಿನ ಬೀದಿ ಬೀದಿಗಳಲ್ಲಿ ವಾಕಿಂಗ್ ಮಾಡ್ತದೆ, ನಡ್ಕೊಂಡ್ ಹೋಗ್ತವೆ, ತಾಲೀಮ್ ನಡೆಸುತ್ತೆ, ಹ್ಮ್ ತಾಯಿ ಚಾಮುಂಡೇಶ್ವರಿನ ಹೊತ್ಕೊಂಡು ಮೆರವಣಿಗೆ ಆಗುತ್ತೆ. ಅದನ್ನೆಲ್ಲ ನೋಡಕ್ಕೆ ಎಷ್ಟು ಖುಷಿ ಅಲ್ವಾ ಹೇಳ್ಬೇಕು ಅಂತ ಅಂದ್ರೆ. ಇದನ್ನೆಲ್ಲ ನೋಡ್ತಾ ಇದ್ರೆ ನಮ್ಮ ತಾಯಿ ಮೈಸೂರನ್ನ ಕಾಪಾಡ್ತಿರುವಂತಹ ಚಾಮುಂಡಿ ತಾಯಿ ಆಶೀರ್ವಾದ ಇಲ್ದನೆ ಈ ತರ ಎಲ್ಲ ನಡೆಯಕ್ ಸಾಧ್ಯನೇ ಇಲ್ಲ ಅಂತಾನೆ ಹೇಳ್ಬೋದು. ಅಷ್ಟು ಜನಗಳ ಮಧ್ಯೆ ಘನಗಂಭೀರವಾಗಿ ಚಾಮುಂಡಿ ತಾಯಿನ ಹೊತ್ಕೊಂಡು ನಡೆಯೋದು ಅಂತ ಅಂದ್ರೆ ನಿಜವಾಗ್ಲೂ ನಾನು ಎಲ್ಲ ಕಡೆ ನೋಡಿರ್ತೀನಿ ಎಲಿಫೆಂಟ್ ಎಲ್ಲ ವಾಕ್ ಮಾಡೋದೆಲ್ಲ. ಇಲ್ಲ ಒಂದೊಂದ್ಸರಿ ಹ್ಮ್ ಅದಕ್ ಗಲಾಟೆ ಎಲ್ಲ ಆಗ್ಬಿಡುತ್ತೆ. ನಮ್ಮ ಮೈಸೂರಲ್ಲಿ ಇಷ್ಟು ಚೆನ್ನಾಗಿ ತುಂಬಾ ಜನ ಬಂದಿರ್ತಾರೆ ಫ್ರೆಂಡ್ಸ್. ದಸರಾದಲ್ಲಿ ಅಷ್ಟು ಜನ ಬಂದಿರ್ತಾರಲ್ಲ, ಅದ್ರಷ್ಟೇ ಜನ ಇವಾಗ್ಲೂ ಬರ್ತಾ ಇದಾರೆ. ಅಷ್ಟು ಕ್ರೇಜ್ ಆಗ್ಬಿಟ್ಟಿದೆ ಇದೆಲ್ಲ ನೋಡ್ಲಿಕ್ಕೆ ಅಂತ. ಫುಲ್ ಮಕ್ಳೆಲ್ಲ ಕರ್ಕೊಂಡ್ ಬರ್ತಾರೆ, ಫ್ಯಾಮಿಲೀಸ್ ಎಲ್ಲ ಬರ್ತಾರೆ, ತುಂಬಾನೇ ರಶ್ ಆಗ್ಬಿಡುತ್ತೆ ಇವಾಗ ನೋಡಕ್ಕೆಲ್ಲ. ಅಷ್ಟು ಜನ ತುಂಬ್ಕೊಂತಾ ಇದಾರೆ ಇವಾಗ್ಲೇನೆ ಹೇಳ್ಬೇಕು ಅಂತಂದ್ರೆ. ಇನ್ನ ಈ ಸರಿ ದಸರಾ ಆ ಹೇಗಿರತ್ತೆ ಅನ್ನೋದ್ನ ನೋಡ್ಬೇಕು. ಅಷ್ಟು ಜನ ಬರೋದು ಚಾಮುಂಡೇಶ್ವರಿನ ನೋಡಕ್ಕೆ. ಇವಾಗಂತೂ ಕ್ರೇಜ್ ಆಗ್ಬಿಟ್ಟಿದೆ, ಅಭಿಮಾನ್ ಕ್ರೇಜ್ ಆಗ್ಬಿಟ್ಟಿದೆ. ಮತ್ತೆ ಇವಾಗ ಸೆಕೆಂಡ್ ಟೀಮ್ ಅಲ್ಲಿ ಶ್ರೀಕಂಠ ಅಂತ ಆನೆ ಬಂದಿದೆ, ಅದ್ರದ್ದು ಕೂಡ ತುಂಬಾನೇ ಜನ ಮಾತಾಡ್ತಿದ್ದಾರೆ. ಎಲ್ಲಾ ಕಡೆ ಅವ್ರದ್ದೇ ನ್ಯೂಸ್ ಆಗ್ಬಿಟ್ಟಿದೆ ಮೈಸೂರಲ್ಲಿ ಅಂತಾನೆ ಹೇಳ್ಬೋದು. ಅದಾದ್ಮೇಲೆ ನಾವು ಅಲ್ಲಿಂದ ಮುಗಿಸ್ಕೊಂಡು ಮುಂದೆ ಹೊರಟ್ವಿ.
ಆದ್ರೆ ಪಾಪು ನಾವು ಏನ್ ಕೆಲ್ಸ ಇತ್ತು ಅದನ್ನ ಮಾಡಕ್ಕೆ ಬಿಡ್ತಿರ್ಲಿಲ್ಲ. ಇನ್ನೊಂದ್ಸರಿ ತೋರ್ಸು ಪಪ್ಪ, ಇನ್ನೊಂದ್ಸರಿ ತೋರ್ಸು ಪಪ್ಪ ಅಂತ ಹೇಳ್ತಾ ಇದ್ದ. ಅದ್ರ ಜೊತೆಗೆ ಅವನಿಗೆ ಗಣಪತಿ ಅಂದ್ರೆ ತುಂಬಾನೇ ಇಷ್ಟ. ಮನೇಲೂ ಕೂಡ ಇಡೋಣ ಇಡೋಣ ಅಂತ ಹಠ ಮಾಡ್ತಿದ್ದಾನೆ. ಆದ್ರೆ ನನಗೆ ಮೂರ್ ಜನಕ್ಕೂ ಹುಷಾರಿಲ್ಲ. ಹೊರಗಡೆ ಕರ್ಕೊಂಡೋದ್ರುನು ಕೂಡ ಹ್ಮ್ ಗಣಪತಿ ಇಡೋಣ ಅಮ್ಮ, ಎಲ್ಲ ತಗೊಂಡ್ ಹೋಗ್ತಿದಾರಲ್ಲ ನಾವು ಕೂಡ ಇಡೋಣ ಅಂತ ಹೇಳ್ತಾ ಇರ್ತಾನೆ. ಅದಕ್ಕೆ ಇನ್ನೊಂದ್ಸರಿ ತೋರ್ಸ್ಕೊಂಡ್ ಹೋಗೋಣ ಅಂತ ನಾವು ಇನ್ನ ಒಂದ್ ರೌಂಡ್ ಹಾಕೊಂಡು ಮತ್ತೆ ಇಲ್ಲಿ ದೇವರಾಜ ಮಾರ್ಕೆಟ್ ಇದೆಯಲ್ವಾ, ಆ ಲೈನಿಗೆ ಬಂದ್ವಿ. ಅಲ್ಲೂ ಕೂಡ ನೋಡ್ದೆ, ಎಷ್ಟು ಖುಷಿ ಗೊತ್ತಾ, ಅಷ್ಟ್ ಹತ್ರದಿಂದ ನೋಡಕ್ಕಂತೂ ಅವನಿಗಂತೂ ಸಖತ್ತು ಖುಷಿ ಪಡ್ತಾ ಇದ್ದ. ನನಗೂ ಅನ್ಸುತ್ತೆ ಹೊರಗಡೆ ಅರಮನೆಗೆಲ್ಲ ಹೋಗಿ ವಿಡಿಯೋಸ್ ಮಾಡ್ಕೊಂಡ್ ಬರ್ಬೇಕು ಅಂತ. ಆದ್ರೆ ನನ್ ಮೂರ್ ಮಕ್ಳಿಗೂ ಹುಷಾರಿಲ್ಲ ಫ್ರೆಂಡ್ಸ್, ಮೂರ್ ಜನಕ್ಕೂ ಜ್ವರ ಬಂದ್ಬಿಟ್ಟಿದೆ ಪಾಪ. ಫಸ್ಟ್ ಬಬ್ಲುಗ್ ಬಂತು, ಅವನು ಒಂದ್ ವಾರ ಮಲ್ಕೊಂಡ. ಅದಾದ್ಮೇಲೆ ಇವಾಗ ಚೋಟು ಅಮ್ಮು ಇಬ್ರಿಗೂ ಹುಷಾರಿಲ್ಲ. ಹ್ಮ್ ವೈರಲ್ ಫೀವರ್ ಅನ್ಸುತ್ತೆ. ಎಲ್ಲ ಸ್ಕೂಲಲ್ಲೂ ಅಷ್ಟೇ, ಬಬ್ಲು ಸ್ಕೂಲಲ್ಲೂ ಅಷ್ಟೇ ತುಂಬಾ ಮಕ್ಳಿಗೆ ಹುಷಾರಿರ್ಲಿಲ್ಲ. ಹಂಗಾಗಿ ಅವನಿಗೂ ಕೂಡ ಬಂದಿತ್ತು. ಇವಾಗ ಆರಾಮಾಗಿದ್ದಾರೆ, ಎಲ್ಲ ಹಾಸ್ಪಿಟಲ್ಗೆಲ್ಲ ಕರ್ಕೊಂಡೋಗಿ. ಹ್ಮ್ ನನಗೆ ಈ ಸರಿ ಅಂತೂ ಹಬ್ಬದ ಮೂಡೇ ಇರ್ಲಿಲ್ಲ ಅಷ್ಟ್. ಆ ಏನು ಮಾಡಕ್ಕಾಗಲ್ಲ ಅಲ್ವಾ, ಒಂದೊಂದ್ಸರಿ ಮಕ್ಳಿಗೆಲ್ಲ ಹುಷಾರಿರಲ್ಲ ಒನ್ ಟೈಮು. ಹಾಗೇನೆ ನನ್ ದೊಡ್ಡ ಮಗಳಿಗೂನು ಅಷ್ಟೇ ವರ್ಷಕ್ಕೊಂದ್ಸರಿ ಹಂಗ ಆಗ್ಬಿಡುತ್ತೆ. ಹ್ಮ್ ಪರವಾಗಿಲ್ಲ, ಹಾಸ್ಪಿಟಲ್ಗೆಲ್ಲ ಕರ್ಕೊಂಡೋಗಿ ಇವಾಗ ಒಂದ್ ಸ್ವಲ್ಪ ಆರಾಮಾಗಿ ಇದ್ದಾರೆ. ಅದಂತ ಎಲ್ಲ ಎಷ್ಟು ಚೆನ್ನಾಗಿದೆ ಅಲ್ವಾ, ನೋಡಕ್ಕೇನೆ ಒಂದ್ ಖುಷಿ ಆಗುತ್ತೆ. ಯಾವ ತರ ನಡ್ಕೊಂಡ್ ಬರ್ತಾ ಇರ್ತವೆ ಎಲ್ಲ. ಎಲ್ಲಾರು ಭೀಮಾ ಭೀಮಾ ಅಂತ ಕೂಗ್ತಾ ಇರ್ತಾರೆ. ಅವಾಗ ಆ ಸೊಂಡ್ಲೆತ್ಕೊಂಡು ಒಂದ್ ಆಶೀರ್ವಾದ ಮಾಡುತ್ತಲ್ಲ, ಅದನ್ನಂತೂ ನೋಡಕ್ಕೇನೆ ಸಖತ್ತು. ಏನೋ ಒಂಥರ ನೋಡಿ ಇವಾಗ ಎಷ್ಟು ಚೆನ್ನಾಗ್ ಮಾಡುತ್ತೆ ಅಂತಂದ್ರೆ ಇನ್ನ ದೊಡ್ಡದಾಗ್ ಮಾಡ್ಬಿಡುತ್ತೆ ಒಂದೊಂದ್ಸರಿ. ಅವಾಗಂತೂ ಇನ್ನ ಕ್ರೇಜಿಯಾಗಿ ಎಲ್ರು ಕಿರ್ಚ್ತಾ ಇರ್ತಾರೆ. ತುಂಬಾನೇ ಚೆನ್ನಾಗಿರುತ್ತೆ ಇದನ್ನೆಲ್ಲ ನೋಡಕ್ಕೆ. ಇಲ್ಲಿ ನೋಡ್ಕೊಂಡಾದ್ಮೇಲೆ ಮತ್ತೆ ಕೇಳ್ತಾ ಇದ್ದ ನಾನು ಇನ್ನೊಂದ್ಸರಿ ನೋಡ್ಬೇಕು ಅಂತ. ಆದ್ರೆ ಟೈಮ್ ಆಗ್ಬಿಟ್ಟಿತ್ತು ನಮಿಗಂತೂ, ಎಲ್ಲ ಕೆಲ್ಸ ಇದ್ದಿದ್ರಿಂದ ಬಾ ಹೋಗೋಣ ಹೋಗೋಣ ಅಂತ ಕರ್ಕೊಂಡ್ ಹೋದ್ವಿ. ಅದಾದ್ಮೇಲೆ ಮತ್ತೆ ಇನ್ನೊಂದ್ಸರಿ ಹೋಗಿದ್ವಿ ನೋಡ್ಲಿಕ್ಕೆ ಅಂತ. ಆ ವಿಡಿಯೋನ ನಾನು ಇದ್ರ ಜೊತೆನೆ ಜಾಯಿನ್ ಮಾಡ್ತಾ ಇದ್ದೀನಿ. ಯಾಕಂದ್ರೆ ನಾವ್ ಒಂದ್ ಎರಡ್ ಮೂರ್ ಸರಿ ಹೋಗಿದ್ವಿ, ಒಂದ್ಸರಿ ಮಾತ್ರ ಸಿಕ್ಕಿರೋದು ಹೊರಗಡೆ. ಇನ್ನ ಎಲ್ಲ ಅರ್ಧ ದಾರಿಗೆಲ್ಲ ಬಂದ್ಬಿಟ್ಟಿತ್ತು, ವಾಪಸ್ ಬರ್ತಾ ಇತ್ತು. ಆವಾಗ ನೋಡ್ಕೊಂಡ್ ಬಂದಿದ್ದು ಅಷ್ಟೇ. ಆ ವಿಡಿಯೋನ ನಾನು ಈ ವಿಡಿಯೋದಲ್ಲೇ ನಿಮ್ ಜೊತೆ ಶೇರ್ ಮಾಡ್ಕೊಂತಾ ಇದ್ದೀನಿ. ನೀವು ಎಲ್ರು ಮಕ್ಳಿಗೆಲ್ಲ ತೋರ್ಸಿ ಖುಷಿ ಪಡ್ಲಿ ಅಂತ. ಅದಾದ್ಮೇಲೆ ಗಣಪತಿ ಹತ್ರ ಬಂದ್ವಿ. ಅಲ್ಲೇ ಗಣಪತಿ ಎಲ್ಲ ಮಾರ್ತಾ ಇದ್ರಲ್ವಾ, ಅಮ್ಮ ಗಣಪತಿ ನೋಡು ಅಂತ ಇದ್ದ. ಅದಕ್ಕೆ ನಾನು ಬಾ ಹತ್ರದಿಂದನೇ ಕರ್ಕೊಂಡ್ ಹೋಗ್ತೀನಿ, ತೋರ್ಸ್ಕೊಂಡ್ ಬರ್ತೀನಿ ನಿನಗೆ ಅಂದ್ಬಿಟ್ಟು ನಿಲ್ಲಿಸ್ಬಿಟ್ಟು ಅವನಿಗೆ ಒಂದ್ ಸ್ವಲ್ಪ ಎಲ್ಲ ಕಡೆ ತೋರ್ಸ್ಕೊಂಡ್ ಹೋಗ್ತಾ ಇದ್ದ. ನನ್ ತಮ್ಮ ಅವ್ರು ಕೂಡ, ಅವ್ರದ್ದು ಕೂಡ ಒಂದ್ ಟೀಮ್ ಇದೆ ಕೊಣನೂರಲ್ಲಿ, ಅವ್ರು ಕೂಡ ಇರ್ತಾರೆ. ವರ್ಷ ವರ್ಷನೂ ಇವನು ಬಿಡೋ ಟೈಮಿಗೆ ಅಲ್ಲೇ ಇರ್ತಿದ್ದ, ಇಲ್ಲ ಅಂದಿದ್ರೆ ಇಲ್ಲಿಂದ ಕರ್ಕೊಂಡ್ ಹೋಗ್ತಾ ಇದ್ವಿ ನಾವು. ಆ ಚೆನ್ನಾಗಿರ್ತಿತ್ತು ಅದೆಲ್ಲ ಅವನಿಗೆ ಇನ್ನ ಗೊತ್ತಲ್ವಾ. ಅಮ್ಮ ಮಾಮ ಅವರೆಲ್ಲ ಗಣಪತಿ ಇಡ್ತಾರ, ನಾವು ಹೋಗೋಣ ಅಂತ ಹೇಳ್ತಾ ಇದ್ದಾನೆ. ಹ್ಮ್ ಇಡಕ್ಕೇನ್ ಹೋಗೋದ್ ಬೇಡ, ಬಿಡುವಾಗ ಕರ್ಕೊಂಡೇ ಹೋದ್ರಾಯ್ತು ಅಂತ ಅನ್ಕೊಂಡಿದೀನಿ. ನೋಡ್ಬೇಕು ಹೇಗಾಗತ್ತೆ ಅಂತ.
ಆ ಇಲ್ಲೂ ಕೂಡ ಮನೇಲೂ ಅಷ್ಟೇ, ಮನೇಲಿ ಇಡೋಣ ಅಂತ ಸಕಲ ಹಠ ಮಾಡ್ತಿದ್ದ. ಇಲ್ಲಂದ್ರೆ ಕ್ವಾರ್ಟರ್ಸ್ ಅಲ್ಲೂ ಕೂಡ ಎಲ್ಲ ಸೇರಿ ಇಡ್ತಾರೆ ಹಬ್ಬನ. ಅದಕ್ಕೋಸ್ಕರ ನಾವು ಮನೇಲಿ ಏನ್ ಮಾಡಿಲ್ಲ. ಮನೇಲಿ ಇಡಕ್ಕೂ ಕೂಡ ಮಕ್ಳಿಗೆಲ್ಲ ಹುಷಾರಿಲ್ಲ ಅಲ್ಲ, ಅವ್ರನ್ನೇ ನೋಡ್ಕೊಳ್ಳೋದಾಗ್ತಾ ಇತ್ತು. ಅದಕ್ಕೋಸ್ಕರ ಬೇಡ ಪಾಪು, ನೋಡೋಣ ನೆಕ್ಸ್ಟ್ ಇಯರ್ ಆದ್ರೆ ಇಟ್ಕೊಳ್ಳೋಣ, ಈ ವರ್ಷ ಬೇಡ ಅಂತ ಹೇಳಿ ಅವನಿಗೆ ಹೇಗೋ ಸಮಾಧಾನ ಮಾಡಿದ್ದಾಯ್ತು. ಅದಾದ್ಮೇಲೆ ಅವ್ರ ಸ್ಕೂಲಲ್ಲಿ ಕೂಡ ಕೃಷ್ಣ ಜನ್ಮಾಷ್ಟಮಿ ಇತ್ತು. ಅಲ್ಲೂ ಕೂಡ ಕೃಷ್ಣ ರಾಧೆ ತರ ಎಲ್ರು ಕೂಡ ರೆಡಿಯಾಗಿ ಬಂದಿದ್ರು. ಇವನನ್ನು ಕೂಡ ರೆಡಿ ಮಾಡ್ಕೊಂಡು ಕರ್ಕೊಂಡು ಹೋಗಿದ್ವಿ. ಮ್ಯಾಮ್ ಹೇಳಿದಾರೆ ಅಮ್ಮ ಕೃಷ್ಣ ಆಗಕ್ಕೆ, ಆದ್ರೆ ನಾನು ಆಗಲ್ಲ, ಆಮ್ ಎಲ್ಲ ಚುಚ್ಚುತ್ತೆ ಅದನ್ನೆಲ್ಲ ಹಾಕೊಂಡ್ರೆ ಅಂತ ಹೇಳ್ತಿದ್ದ. ಅದಕ್ಕೋಸ್ಕರ ಆ ಇಲ್ಲಪ್ಪ ಬೇರೆದು ಕೂಡ ನಾನು ರೆಡಿ ಮಾಡ್ಕೊಡ್ತೀನಿ, ಅದೇನು ಆಗಲ್ಲ, ಎಲ್ರು ರೆಡಿಯಾಗಿ ಬರ್ತಾರೆ ನಿನ್ ಫ್ರೆಂಡ್ಸ್ ಎಲ್ಲ ಅಂತ ಹೇಳಿದಿಕ್ಕೆ ಆರಾಮಾಗಿ ರೆಡಿಯಾಗಿ ಬಂದ. ಅವನಿಗೆ ರೆಡಿ ಆಗಕ್ಕೆ ಖುಷಿ ಇದೆ, ಆದ್ರೆ ಅದೆಲ್ಲ ಏನು ಬೀಳ್ಬಾರ್ದು, ಕಂಫರ್ಟಬಲ್ ಆಗಿರಕ್ಕೆ ಇಷ್ಟಪಡ್ತಾನೆ. ಅದಕ್ಕೋಸ್ಕರ ಹ್ಮ್ ರೆಡಿ ಆದ ಅಂತನೂ ರೆಡಿಯಾಗಿ ಇದ್ ಮಾಡಿ ಕಳಿಸ್ದೆ. ಅದಾದ್ಮೇಲೆ ಗೊತ್ತಲ್ಲ ಹುಷಾರಿಲ್ಲ, ಹಾಸ್ಪಿಟಲ್ ಕರ್ಕೊಂಡು ಹೋಗೋದು ಅದು ಇದೆ. ಅದಾದ್ಮೇಲೆ ಶ್ರಾವಣ ಕೂಡ ಆಗಿರೋದ್ರಿಂದ ಲಾಸ್ಟ್ನೇ ಶ್ರಾವಣ ದೇವಸ್ಥಾನ ಕೂಡ ಹೋಗ್ಬಿಟ್ ಬರೋಣ ಅಂತ ಹೋಗ್ಬಿಟ್ಟು ಬಂದ್ವಿ. ಆ ಮಕ್ಳಿಗೆ ಬಟ್ಟೆ ಕೂಡ ತಗೊಂಡಿರ್ಲಿಲ್ಲ ಹಬ್ಬಕ್ಕೆ, ಸ್ವಲ್ಪ ತಗೊಂಡಿದ್ದೆ. ನಮ್ಮ ತಮ್ಮನ್ ಶಾಪಿಗೆ ಹೋಗಿದ್ನಲ್ಲ ಅಲ್ಲೇ ತಗೊಂಡ್ಬಂದಿದ್ದೆ. ದೊಡ್ಡ ಮಗಳಿಗೆ ಸಿಕ್ಕಿತ್ತು. ಆ ಚಿಕ್ಕವಳಿಗೆ ನನಗೆ ಜೀನ್ಸೇ ತಗೊಬೇಕು ಅಂತ ಅನ್ನಿಸ್ತಾ ಇತ್ತು, ಯಾಕಂದ್ರೆ ಅವಳಿಗೆ ಅಷ್ಟು ಬೇರೆದೆಲ್ಲ ಚೆನ್ನಾಗ್ ಕಾಣಲ್ಲ, ಜೀನ್ಸ್ ತಗೊಳ್ಳೋಣ ಇದು ಸರಿ ಅಂತ. ನಾವ್ ಇಲ್ಲೇ ಒಂದ್ ಶಾಪ್ ಇದೆ ವಿ ಟು ಅಂತ, ಅಲ್ಲಿಗ್ ಬಂದ್ವಿ. ಸ್ವಲ್ಪ ನೋಡೋಣ, ವೆರೈಟೀಸ್ ನೋಡೋಣ ಅನ್ಕೊಂಡ್ ಬಂದ್ವಿ, ಸಿಗುತ್ತಾ ಏನು ಅಂತ. ಪಾಪು ಕೂಡ ಹೇಳ್ತೀನಿ, ಆ ಬೇಡ ನಿನ್ಗೆ, ನೀನ್ ಸ್ಲಿಪ್ಪರೇ ಹಾಕೊಬೇಕು ನೀನು ಅಂತ. ಆದ್ರೂನು ಕೂಡ ಚೋಟುದೇ ಹಾಕೊಬೇಕು ಅಂತ ದೊಡ್ಡ ಸ್ಲಿಪ್ಪರ್ ಹಾಕೊಂಡ್ ಬಂದ್ಬಿಟ್ಟು ನಡಿಯಕ್ಕೆ ಆಗ್ತಿರ್ಲಿಲ್ಲ ಅಂತ. ಅದಕ್ಕೆ ನಮ್ಮ ಮನೆಯವ್ರು ಹೇಳ್ತಿದೀವಿ, ನಾನ್ ಹೇಳಿಲ್ವಾ ಹಾಕೊಂಡ್ ಬರ್ಬಾರ್ದು ಅಂತ ಹೇಳ್ತಾ ಇದಾರೆ ನಮ್ಮ ಮನೆಯವ್ರು ಕೂಡ. ಆ ಅದಾದ್ಮೇಲೆ ಜೀನ್ಸ್ ಸಿಕ್ತು, ಅವಳಿಗೂ ಕೂಡ ಜೀನ್ಸ್ ಸಿಕ್ತು. ಪಾಪುಗೂ ಕೂಡ ಒಂದು ಶರ್ಟ್ ಇಷ್ಟ ಆಯ್ತು ಅಂತ ಅವನಿಗೆ ಕೂಡ ತಗೊಂಡ್ವಿ. ಆ ನನಗೂ ಕೂಡ ಒಂದೆರಡು ಡ್ರೆಸ್ ಇಷ್ಟ ಆಯ್ತು, ಅದನ್ನು ಕೂಡ ತಗೊಂಡು ಬಂದ್ವಿ. ಸ್ವಲ್ಪ ದೊಡ್ಡ ದೊಡ್ಡ ಸೈಜ್ ಇತ್ತು, ಮತ್ತೆ ಸ್ವಲ್ಪ ಸೆಲೆಕ್ಟ್ ಮಾಡ್ಕೊಬೇಕಿತ್ತು. ಹಬ್ಬ ಟೈಮ್ ಅಲ್ವಾ, ಸ್ವಲ್ಪ ಜನ ಕೂಡ ಇದ್ರು. ಆ ಚೆನ್ನಾಗಿರುತ್ತೆ ಇಲ್ಲಿ, ಸ್ವಲ್ಪ ಮೀಡಿಯಂ ಪ್ರೈಸ್ ಆಗು ಇರುತ್ತೆ, ಹ್ಮ್ ಕಲೆಕ್ಷನ್ಸು ಕೂಡ ಇರುತ್ತೆ, ತುಂಬಾನೇ ಇರುತ್ತೆ ಹೇಳ್ಬೇಕು ಅಂತ ಅಂದ್ರೆ. ಅದನ್ನೆಲ್ಲ ತಗೊಂಡು ನಾವು ಮನೆಗ್ ಬಂದ್ವಿ.
ಗಂಡ್ ಮಕ್ಳಿಗಾದ್ರೆ ಸ್ವಲ್ಪ ಕಲೆಕ್ಷನ್ಸ್ ಎಲ್ಲ ಕಡಿಮೆ, ಒಂದ್ ಟೀ ಶರ್ಟು, ಶರ್ಟು, ಶಾರ್ಟ್ಸ್ ಇಲ್ಲಾಂದ್ರೆ ಜೀನ್ಸ್, ಅದ್ರಲ್ಲೇ ಒಂದ್ ಎರಡ್ ಮೂರ್ ವೆರೈಟೀಸ್ ಇರುತ್ತೆ ಅನ್ಬೋದು. ಆದ್ರೆ ಹೆಣ್ಮಕ್ಳಿಗೆ ಹಾಗಲ್ಲ ಅಲ್ವಾ, ಎಷ್ಟು ಕಲೆಕ್ಷನ್ಸ್, ಎಷ್ಟು ವೆರೈಟೀಸ್ ಸಿಗುತ್ತೆ. ಇಲ್ಲಂತೂ ಹೆಣ್ಮಕ್ಳಿಗೆ ಫ್ರಾಕ್ಸ್ ಅಲ್ಲಿ, ಕಾಟನ್ ಫ್ರಾಕ್ಸ್ ಅಲ್ಲೆಲ್ಲ ತುಂಬಾ ವೆರೈಟೀಸ್ ಇತ್ತು, ಚೆನ್ನಾಗಿತ್ತು ಹೇಳ್ಬೇಕು ಅಂತಂದ್ರೆ. ಇನ್ನ ಒಂದು ಒನ್ ಇಯರ್ ಇಂದ ಟೂ ಇಯರ್, ತ್ರೀ ಇಯರ್ ಮಕ್ಳಿಗಂತೂ ಸೂಪರ್ ಕಲೆಕ್ಷನ್ಸ್ ಇತ್ತು. ಅದನ್ನೇ ನನ್ನ ಮನೆಯವ್ರ ಹತ್ರ ಶೇರ್ ಮಾಡ್ಕೊಂತ ಇದ್ದೆ, ಫ್ರಾಕ್ಸ್ ಎಲ್ಲ ಎಷ್ಟು ಕಲೆಕ್ಷನ್ಸ್ ಚೆನ್ನಾಗಿದೆ ಅಲ್ವಾ ಅಂತ. ಆ, ಇದಾಗಿತ್ತು ಫ್ರೆಂಡ್ಸ್ ನನ್ನ ಇವತ್ತಿನ ವಿಡಿಯೋ. ನನ್ನ ವಿಡಿಯೋಸ್ ಎಲ್ಲ ನಿಮಗೆ ಇಷ್ಟ ಆಗ್ತಿದ್ರೆ ಒಂದ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನನ್ನ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. Thank you so much. Thanks for watching. Bye bye.